ಮದುವೆ ವಂಚನೆ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿರುವ reshma ಕತೆ ಯಾವುದೇ ಸಿನಿಮಾಗಿಂತ ಕಡಿಮೆ ಇಲ್ಲ. ಏಳನೇ ಮದುವೆಯಾಗಲು ಸಿದ್ಧವಾಗುತ್ತಿದ್ದ ರೇಷ್ಮಾಳನ್ನು ಪೊಲೀಸರು ಬಂಧಿಸಿದ್ದಾರೆ. ernakulam ಮೂಲದ 30 ವರ್ಷದ reshma ಏಳನೇ ಮದುವೆಯಾಗಲು ರೆಡಿಯಾಗಿದ್ದಾಗಲೇ ಪೊಲೀಸರು ಶಾಕ್ ನೀಡಿದ್ದಾರೆ. ಆರ್ಯನಾಡ್ ಪಂಚಾಯತ್ ಸದಸ್ಯ ವರನೊಬ್ಬ ಅನುಮಾನಾಸ್ಪದವಾಗಿ ರೇಷ್ಮಾಳನ್ನು ಬಲೆಗೆ ಬೀಳಿಸಿಕೊಂಡಿದ್ದಳು. ಈಗಾಗಲೇ ವಿವಿಧ ಜಿಲ್ಲೆಗಳಲ್ಲಿ 6 ಜನರನ್ನು reshma ಮದುವೆಯಾಗಿದ್ದಾಳೆ ಎಂದು ಪೊಲೀಸರು ಹೇಳಿದ್ದಾರೆ. ernakulam ಮೂಲದ reshma ಆರ್ಯನಾಡ್ ಮೂಲದ ಪಂಚಾಯತ್ ಸದಸ್ಯನನ್ನು ಮ್ಯಾರೇಜ್ ಗ್ರೂಪ್ನಲ್ಲಿ ಭೇಟಿಯಾಗಿದ್ದಾಳೆ. ಯುವಕ ಈ ಗ್ರೂಪ್ನಲ್ಲಿ ಮದುವೆಗಾಗಿ ಹುಡುಗಿಯನ್ನು ಹುಡುಕುತ್ತಿರುವ ಕುರಿತು ಪೋಸ್ಟ್ ಮಾಡಿಕೊಂಡಿದ್ದನು. ಈ ಜಾಹೀರಾತು ನೋಡಿ ರೇಷ್ಮಾಳ ತಾಯಿ ಎಂದು ಪರಿಚಯಿಸಿಕೊಂಡು ಫೋನ್ನಲ್ಲಿ ಮಾತನಾಡಿದ್ದಾಳೆ. ನಂತರ ಬೇರೆ ವ್ಯಕ್ತಿ ಫೋನ್ನಲ್ಲಿ ಮಾತನಾಡಿ ತಾನು ರೇಷ್ಮಾಳ ತಂದೆ ಎಂದು ಹೇಳಿಕೊಂಡಿದ್ದಾಳೆ. ಇದಾದ ಬಳಿಕ ಯುವಕ ಮತ್ತು reshma ಮುಖಾಮುಖಿ ಭೇಟಿಯಾದಾಗ ತಾನು ಅನಾಥೆ ಎಂದು ಹೇಳಿದ್ದಾಳೆ. ತಾನು ದತ್ತು ಪಡೆದಿರುವುದಾಗಿಯೂ ತನ್ನೊಂದಿಗೆ ಬೇರೆ ಯಾರೂ ಇಲ್ಲವೆಂದು ಸುಳ್ಳು ಹೇಳಿ ಯುವಕನನ್ನು ಬಣ್ಣದ ಮಾತುಗಳಿಂದ ಮನವೊಲಿಸಿದಳು. ಕೊನೆಗೆ ಯುವಕನೊಂದಿಗೆ reshma ಮದುವೆ ನಿಶ್ಚಯವಾಯಿತು. ಮರುದಿನವೇ reshma Thiruvananthapuram ತಲುಪಿದಳು. ಏತನ್ಮಧ್ಯೆ ವರನಿಗೆ ರೇಷ್ಮಾಳ ನಡವಳಿಕೆ ಅಸಾಮಾನ್ಯವೆಂದು ಕಂಡುಬಂದಿತು. reshma ಮದುವೆಗೆ ಸಿದ್ಧತೆ ನಡೆಸಲು ಬ್ಯೂಟಿ ಪಾರ್ಲರ್ಗೆ ಹೋದಾಗ ಯುವಕ ಆಕೆಯ ಬ್ಯಾಗ್ ಪರಿಶೀಲಿಸಿದ್ದಾನೆ. ಈ ವೇಳೆ ಬ್ಯಾಗ್ನಲ್ಲಿ ಬೇರೆ ಬೇರೆ ಮದುವೆ ಪತ್ರಿಕೆಗಳು ಕಂಡುಬಂದಿವೆ. ಇದರಿಂದ ಅನುಮಾನಗೊಂಡ ಯುವಕ ನೇರವಾಗಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾನೆ. ವಿಷಯ ತಿಳಿದ ಆರ್ಯನಾಡ್ ಪೊಲೀಸರು ಸ್ಥಳಕ್ಕೆ ತಲುಪಿ ರೇಷ್ಮಾಳನ್ನು ವಶಕ್ಕೆ ಪಡೆದಿದ್ದಾರೆ. ರೇಷ್ಮಾಳ ಮದುವೆ ಕಥೆ. ರೇಷ್ಮಾಳ ಮೊದಲ ಮದುವೆ 2014ರಲ್ಲಿ ನಡೆಯಿತು. 2022ರಿಂದ ಅವರು ವಿವಿಧ ಜಿಲ್ಲೆಗಳಲ್ಲಿ 6 ಜನರನ್ನು ಮದುವೆಯಾಗಿದ್ದಾಳೆ. ಮದುವೆಯಾದ ಕೆಲವೇ ದಿನಗಳಲ್ಲಿ ಅನಾಥಳಾಗಿ ಅಲ್ಲಿಂದ ಕಣ್ಮರೆಯಾದ ಕಥೆಯನ್ನು ಅವರು ಎಲ್ಲರಿಗೂ ಹೇಳಿದರು. ರೇಷ್ಮಾಗೆ 2 ವರ್ಷದ ಮಗುವಿದೆ. ಪೊಲೀಸರಿಗೆ reshma ನೀಡಿದ ಹೇಳಿಕೆಯಲ್ಲಿ ಅವರು ಪ್ರೀತಿಯನ್ನು ಅರಸಿ ಹಲವಾರು ಬಾರಿ ಮದುವೆಯಾಗಿದ್ದಳು ಎಂದು ಹೇಳಿದ್ದಾಳಂತೆ. ಆದರೆ ಪೊಲೀಸರು reshma ಹಿಂದೆ ದೊಡ್ಡ ಗ್ಯಾಂಗ್ ಇರಬಹುದು ಎಂದು ಅನುಮಾನಿಸಿ ತನಿಖೆ ಆರಂಭಿಸಿದ್ದಾರೆ. ಚಿನ್ನ ಮತ್ತು ಹಣವನ್ನು ಕದಿಯುವುದೇ ಸಾಲು ಸಾಲು ಮದುವೆಗಳ ಉದ್ದೇಶವಾಗಿರಬಹುದೆಂದು ಪೊಲೀಸರು ಶಂಕಿಸಿದ್ದಾರೆ. ಮದುವೆ ವಂಚನೆಗೆ ಒಳಗಾದವರನ್ನು ಹುಡುಕಲು ಮತ್ತು ಮಾಹಿತಿ ಪಡೆಯಲು ಪೊಲೀಸರು ಪ್ರಯತ್ನಿಸುತ್ತಿದ್ದಾರೆ. ವಂಚನೆಗೆ ಒಳಗಾದವರು ಮುಜುಗರದಿಂದ ಹೊರಜಗತ್ತಿಗೆ ಮಾಹಿತಿ ನೀಡಿಲ್ಲ ಎಂದು ಶಂಕಿಸಲಾಗಿದೆ. ಏಳನೇ ಮದುವೆಯ ನಂತರ ಇನ್ನೂ 2 ಮದುವೆಗಳಿಗೆ ಸಿದ್ಧತೆ ನಡೆಸುತ್ತಿದ್ದಾಗ ರೇಷ್ಮಾಳನ್ನು ಬಂಧಿಸಲಾಯಿತು. ಮದುವೆ ವಂಚನೆ ಪ್ರಕರಣದಲ್ಲಿ.